ಅದು ಎರಡು ಸಾವಿರದ ಏಳರ I C C ವಿಶ್ವಕಪ್ ಏಕದಿನ ಪಂದ್ಯಾವಳಿ. ಭಾರತ ಮತ್ತು ಬಾಂಗ್ಲಾದೇಶಗಳು ಎದುರಾಗಿದ್ದವು. ಆ ಪಂದ್ಯದಲ್ಲಿ ಡೇರ್ ಡ್ಯಾಶರ್ ವೀರೇಂದ್ರ ಸೆಹ್ವಾಗ್ ಕೇವಲ ಎರಡು ರನ್ ಗಳಿಸಿ ಔಟ್ ಆಗಿದ್ದರು. ಆ ಪಂದ್ಯದಲ್ಲಿ ಭಾರತ ಸೋಲನ್ನನುಭವಿಸಿದ್ದಲ್ಲದೆ ಟೂರ್ನಿಯಿಂದಲೇ ಹೊರಬಿದ್ದಿತ್ತು. ಪುನಃ ಅಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ, ಅಂದರೆ ನಾಲ್ಕು ವರ್ಷಗಳ ನಂತರ ಭಾರತ ಮತ್ತು ಬಾಂಗ್ಲಾದೇಶಗಳು I C C ವಿಶ್ವಕಪ್ ಏಕದಿನ ಪಂದ್ಯಾವಳಿಯಲ್ಲಿ ಪುನಃ ಎದುರಾದವು. ಆ ಪಂದ್ಯದಲ್ಲಿ ಪಂದ್ಯಕ್ಕೂ ಮುನ್ನ ಬಾಂಗ್ಲಾದೇಶದ ಬೌಲರ್ಗಳು ವೀರೇಂದ್ರ ಸೆಹ್ವಾಗ್ರನ್ನು ಹೇಗೆ ಕಟ್ಟಿಹಾಕಬೇಕೆಂದು ನಮಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ತುಂಬ ಬಿಲ್ಡಪ್ ಕೊಡಲು ಆರಂಭಿಸಿದ್ದರು. ಆದರೆ ಇದ್ಯಾವುದಕ್ಕೂ ಸಹ ತಲೆಕೆಡಿಸಿಕೊಳ್ಳದ ವೀರುಭಾಯ್ ಪಂದ್ಯ ಆರಂಭವಾದ ನಂತರ ತನ್ನ ಬ್ಯಾಟ್ ಮೂಲಕವೇ ಉತ್ತರವನ್ನು ಕೊಟ್ಟರು. ಅಂದು ಕೇವಲ ನೂರ ನಲವತ್ತು ಎಸೆತಗಳಲ್ಲೇ ಭರ್ಜರಿ ನೂರ ಎಪ್ಪತ್ತೈದು ರನ್ ಗಳಿಸಿ ಬಾಂಗ್ಲಾದೇಶದ ಬೌಲರ್ಗಳನ್ನು ಚೆಂಡಾಡಿದರು. ಅಂದು ವೀರುಭಾಯ್ ಕೊಟ್ಟಂತಹ ಹೊಡೆತಕ್ಕೆ ತತ್ತರಿಸಿ ಹೋದ ಬಾಂಗ್ಲಾ ಬೌಲರ್ಗಳು ಅಂದಿನಿಂದ ಸೆಹ್ವಾಗ್ರನ್ನು ಕೆಣಕುವುದನ್ನೇ ಬಿಟ್ಟು ಬಿಟ್ಟರು. ಈ ಪಂದ್ಯವನ್ನು ಲೈವ್ನಲ್ಲಿ ನೋಡಿದವರು ಯಾರಾದರೂ ಇದ್ದರೆ ಕಾಮೆಂಟನ್ನು ಮಾಡಿ.